ನಮಸ್ತೆ, ನನ್ನ ಸೈಕಲ್ ಯಾತ್ರೆ ಬಂದ್ಬಿಟ್ಟು ಹರಪನಹಳ್ಳಿಯಿಂದ ಮುಂದೆ ಬಾಗಳಿ ಹತ್ರ ಒಂದು ಹಳ್ಳಿಲಿದ್ದೀನಿ. ಇದು ವಿಜಯನಗರ ಜಿಲ್ಲೆ ಬಂದ್ಬಿಟ್ಟು ಹರಪನಹಳ್ಳಿ ತಾಲೂಕಲ್ಲಿರೋದು ಒಂದು ದೇವಾಲಯದ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಅಂದರೆ ಈ ದೇವಾಲಯ ವಿಶೇಷತೆ ಏನು ಅಂತ ಹೇಳಿದ್ರೆ ಅಲ್ಲಿ ಒಳಗಿರೋ ಪೂಜಾರಿಗಳೇ ಹೇಳ್ತಾರೆ, ನೋಡೋಣ ಬನ್ನಿ.
ಬಾಗಳಿ ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು. ಇದು ವಿಶೇಷವಾಗಿರ್ತಕ್ಕಂಥ ದೇವಾಲಯ. ಇದು ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಇರ್ತಕ್ಕಂಥ ದೇವಾಲಯ. ಇದು ಅಂದರೆ ಇದು ರಾಷ್ಟ್ರಕೂಟ, ಕಲ್ಯಾಣ ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ಅಂದರೆ 4 ರಾಜಮನೆತನಗಳು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು. ಇದು ಸ್ವಯಂಭೂ ಕಲಿ ದೇವ ಅಂತ ಹೆಸರು. ಸ್ವಯಂಭೂ ಅಂದ್ರೆ ತನ್ನೇ ತಾನೇ ಹುಟ್ಟಿರ್ತಕ್ಕಂಥದ್ದು. ಇಲ್ಲಿ ಏನಂದ್ರೆ ವಿಶೇಷತೆ ಅಂದ್ರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಆರಂಭ ಯುಗಾದಿ. ಇಲ್ಲಿ ಆಕಾಶ ಕಾಣುತ್ತಲ್ಲ, ಇಲ್ಲಿ ಆಕಾಶ ಗ್ರೀನ್ ಇದೆಯಲ್ಲ, ಗ್ಯಾಪ್ ಇದೆಯಲ್ಲ, ಅಲ್ಲಿನ ಸೂರ್ಯನ ಕಿರಣ ಶಿವನಿಗೆ ಸ್ಪರ್ಶ ಆಗ್ತಕ್ಕಂಥದ್ದು.
ಎಲ್ಲಿ? ಹಾಂ,
ಹೊಸ ವರ್ಷದ ಆರಂಭ ಅಂದರೆ ಯುಗಾದಿ ನಮಗೆ. ಇದು ಹೊಸ ಪ್ರತಿ ವರ್ಷ ಬೀಳ್ತಕ್ಕಂಥದ್ದು. ಇಲ್ಲೇನಿದೆ ಅಂದರೆ ಇಲ್ಲಿ ಶಿವನ ದ್ವಾರಪಾಲಕರು ನಂದಿ ಮತ್ತು ಭೃಂಗಿ, ಅವ್ರ ರತಿ ಮನ್ಮಥ ಆ ಕಡೆ ಇರ್ತಕ್ಕಂಥದ್ದು. ಇಲ್ಲಿ ಸಪ್ತ ಶಾಖೆಗಳಿರ್ತಕ್ಕಂಥದ್ದು ಈ ಕಡೆಗೆ. ಇದು ಗಜಲಕ್ಷ್ಮಿ. ಎರಡನ್ನು ಪುಷ್ಪ ಇಡ್ತಾ ಇದ್ರೆ ಇನ್ನೆರಡು ನೀರು ತುಂಬಿಸ್ತಕ್ಕಂಥ, ನಾಲ್ಕು ಆನೆ ಇರ್ತಕ್ಕಂಥದ್ದು ವಿಶೇಷವಾಗಿ ಎಲ್ಲಿ ಸಿಗಲ್ಲ. ಇಲ್ಲಿ ಸಪ್ತ ಶಾಖೆಗಳು ಬರ್ತಕ್ಕಂಥ. ಇದು ವಜ್ರ ಶಾಖೆ, ಇದು ನಾಗಶಾಖೆ, ಕಂಬ ಶಾಖೆ, ಲತಾ ಮಯೂರ ಶಾಖೆ, ಇದು ನಾಟ್ಯ ಶಾಖೆ ಮತ್ತು ಇದು ಕೂಡ ಕಂಬ ಶಾಖೆ ಇರ್ತಕ್ಕಂಥದ್ದು. ಇದು ವಿಶೇಷತೆ ಅಂದರೆ ಇಲ್ಲಿ ಸ್ವಲ್ಪ ಹಿಂದ್ಗಡೆ ಬನ್ನಿ. ಇದು ಹೊಯ್ಸಳರ ಲಾಂಛನ, ಶಳ ಸಿಂಹನ್ ಕೊಲ್ತಕ್ಕಂಥದ್ದು ಇಲ್ಲಿ ನೋಡಿ. ಅದು ಶಳ ಸಿಂಹನ್ ಕೊಲ್ತಕ್ಕಂಥ ಲಾಂಛನ ಇರ್ತಕ್ಕಂಥದ್ದು. ಹಿಂದೆ ನಿಂತಿರ್ತಕ್ಕಂಥ ದೇವಗಣ, ಕುಂತಿರ್ತಕ್ಕಂಥ ಋಷಿಗಣ, ಅಂದರೆ ದೇವಗಣ ಮತ್ತು ಋಷಿಗಣ ನಡುವೆ ಶಿವ ಇರ್ತಕ್ಕಂಥದ್ದು. ಇದು ಇಲ್ಲಿ ನೋಡಿ, ಇವು 64 ಕಂಬಗಳಿವೆ.
ಇಲ್ಲಿ
64 ಕಂಬ, 64 ಕಂಬ, 64 ವಿನ್ಯಾಸ ಇರ್ತಕ್ಕಂಥದ್ದು. ಒಂದು ಕಂಬ ಇದ್ದರೆ ಒಂದು ಕಂಬ ಇಲ್ಲ. ಆಮೇಲೆ ಒಂದು ಕಂಬದಲ್ಲಿ 5 ಪೀಸ್ ಇದೆ. ಎಲ್ಲ ಇಂಟರ್ಲಾಕ್ ಸಿಸ್ಟಮ್ ಇರ್ತಕ್ಕಂಥದ್ದು. ಟಾಪ್ ಟು ಬಾಟಮ್ ಒಂದೇ ಸರಳ ರೇಖೆ ಇರ್ತಕ್ಕಂಥದ್ದು. ಈ ಕಂಬ ಇದೆಯಲ್ಲ, ಇದು ಒಂದು ಈ ಕಂಬ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ನೋಡಿ, ಇದು 5 ಪೀಸ್ ಇದೆ. ಇದು ಇಲ್ಲಿಂದ ಇಲ್ಲಿ ಒಂದು ಪೀಸು, ಇಲ್ಲಿಂದ ಇಲ್ಲಿ ಕೂಡ 2 3 4 5 ಪೀಸ್ ಇದೆ. ಟಾಪ್ ಟು ಬಾಟಮ್ ಒಂದೇ ಸರಳ ರೇಖೆ ಇರ್ತಕ್ಕಂಥದ್ದು. ಇದು ವಿಶೇಷವಾಗಿರ್ತಕ್ಕಂಥದ್ದು. ಇದು ಒಂದು ಕಂಬನ ಇಂಗ್ಲೆಂಡಿಂದ ಬಂದು ಪೇಶಿ ಮಾಡಿರ್ತಕ್ಕಂಥದ್ದು.
ಇಂಗ್ಲೆಂಡಿಂದ ಬಂದು. ಓಕೆ.
ಒಂದು ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥದ್ದು.
ಹಾಂ,
ಆಮೇಲೆ ಇದು ಚಿಕ್ಕದಾಗಿದೆ, ಇದು ದೊಡ್ಡದಾಗಿದೆ.
ಇಲ್ಲಿರೋ ಕಂಬಗಳಲ್ಲಿ ಏನು ಚೇಂಜಸ್ ಇದೆ ಅಂತ ಹೇಳಿದ್ರೆ ಒಂದೇ ರೀತಿ ಯಾವುದೇ ಕೂಡ ಕಂಬಗಳು ಕೆತ್ತಿಲ್ಲ. ಎಲ್ಲ ಶಿಲಾಯುಗಗಳು ಎಲ್ಲ ಸ್ವಲ್ಪ ಡಿಫ್ರೆನ್ಸ್ ಆಗಿ ಕೆತ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಒಂದೇ ಥರ ಇಲ್ಲ ಇಲ್ಲಿ. ಸೊ ಎಲ್ಲದರಲ್ಲೂ ನಾಲ್ಕು ನಾಲ್ಕು ಪಾರ್ಟ್ ಆಫ್ ಪೀಸಸ್ ಇದೆ ಅಂತ. ಇದರಲ್ಲಿ ಐದು ಐದು ಪೀಸಸ್ ಇದೆ ಅಂತೆ.
5 ಪೀಸಸ್.
ಸೊ ನೀವು ಒಮ್ಮೆ ಫ್ರೀ ಇದ್ದರೆ ಈ ದೇವಸ್ಥಾನಕ್ಕೆ ಬಂದು ಒಮ್ಮೆ ಭೇಟಿ ನೀಡಿ.
ಇದು ಒಂದು ಸರೌಂಡಿಂಗ್ ಬಂದು ಗ್ರೀನ್ ಐತಲ್ಲ, ಗ್ರೀನ್ ತಗೊಂಡು ಬಂದ್ಬಿಡಿ.
ಹಾಂ, ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಕಟ್ಟೆ ಕೂರ್ಲಿಕ್ಕೆಲ್ಲ ಇದೆ. ಮತ್ತು ಇಲ್ಲಿ ಸೂರ್ಯದೇವನ ದೇವಸ್ಥಾನ ಇದೆ. ಈ ಸೂರ್ಯದೇವನ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಎಷ್ಟು ಹೇಳಿದ್ರು ಸಾಲದು. ಅಂದರೆ ಇಲ್ಲಿ 7 ಬಟ್ಟೆ ಇಟ್ಕೊಂಡು 7 ಥರ ರೂಪ ತೋರಿಸ್ತಾರೆ ಈ ಸೂರ್ಯದೇವಂದು.
ಮತ್ತು ಪಕ್ಕದಲ್ಲಿ ಬಂದು ಬಾವಿ ಇದೆ. ಗ್ರೀನರಿ ಮಾತ್ರ ಸಖತ್ತಿದೆ ಈ ದೇವಸ್ಥಾನದ್ದು. ಅಂದರೆ ಬಾವಿ ಇದೆ. ಈ ದೇವಸ್ಥಾನದ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಿದೆ. ಈ ದೇವಸ್ಥಾನ ಏನು ಅಂತ ಹೇಳಿದ್ರೆ, ಈ ಪ್ಲೇಸ್ ಕಾಣ್ತಾ ಇದೆ ಅಲ್ಲ, ಇದ್ರ ಪಕ್ಕದಲ್ಲಿ ಒಂದು ಕೆರೆ ಇದೆ. ಆ ಕೆರೆ ಪಕ್ಕದಲ್ಲಿ ಡೌನಲ್ಲಿರೋದು ಈ ದೇವಸ್ಥಾನ ನೋಡಿ. ಮತ್ತೆ ಬಂದ್ಬಿಟ್ಟು ಹಳೆಯ ಕಾಲದ ಬಾವಿ ಕೂಡ ಇದೆ. ಇಲ್ಲಿ ಹೋಗ್ಲಿಕ್ಕಿಲ್ಲ ಅಂತೆ, ಬಟ್ ಈ ಬಾವಿ ತುಂಬ ಹಳೆಯ ಕಾಲದ್ದು, ಅದು ಸಖತ್ತಾಗಿದೆ ಬಾವಿ, ತುಂಬ ಚೆನ್ನಾಗಿದೆ. ಮತ್ತಿಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ವಿಶೇಷತೆ ಮಾತ್ರ ಎಷ್ಟು ಹೇಳಿದ್ರು ಸಾಲದು. ಅಂದರೆ ಹಸಿರು ಪಾರ್ಕ್ ಆಗಲಿ, ಉದ್ಯಾನವನ ಆಗಲಿ ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿಯ ಹಳೆಯ ಕಾಲದ ಶಿಲಾಯುಗಗಳಾಗಿ ಆಗಲಿ, ಕೆತ್ತನೆಗಳಾಗಲಿ, ಕೆತ್ತನೆಗಳಲ್ಲೇ ವಿವಿಧತೆಯಿಂದ ಕೆತ್ತಿದ್ದಾರೆ. ಮತ್ತು ಕೆಲ ಫಾರಿನ್ ಕಂಟ್ರಿಗಳಿಂದ ಬಂದು ಕೂಡ ಇಲ್ಲಿ ಇದು ಮಾಡಿದ್ದಾರೆ, ಅಂದರೆ ತನಿಖೆ ಇದು ಮಾಡಿದ್ದಾರೆ, ಚೆಕಿಂಗ್ ಮಾಡಿದ್ದಾರೆ, ಯಾವ ಥರ ಏನು ಅಂತ ಎಲ್ಲ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ದೇವಸ್ಥಾನ ಕಾಣ್ತಾ ಇದೆ ನೋಡಿ. ಗ್ರೀನರಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಮತ್ತು ಬಂದ್ಬಿಟ್ಟು ಇಲ್ಲಿ ಮಾವಿನ ಮರ ಇದೆ, ತುಂಬ ಹಳೆ ಕಾಲದ್ದು. ಯಾರಾದರೂ ಬಂದು ವಿಶ್ರಾಂತಿ ಮಾಡಲಿಕ್ಕೋಸ್ಕರ ಮಾಡಿರೋದು ಕಟ್ಟೆನ. ಮತ್ತು ಪಾರ್ಕ್ ಮಾತ್ರ ಚೆನ್ನಾಗಿದೆ. ಮತ್ತು ಈ ಹಳ್ಳಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ದೇವರ ಶಕ್ತಿಯಿಂದನೇ ಈ ಹಳ್ಳಿಯಲ್ಲಿ ಎಷ್ಟೋ ಜನ ಸರ್ವೈವ್ ಆಗ್ತಾ ಇದ್ದಾರೆ.
ಅಣ್ಣ, 2 minutes.
ಮತ್ತು ಇಲ್ಲಿ ದೇವಸ್ಥಾನಗಳಿವೆ. ಇನ್ನು ಶಿವಲಿಂಗನ ಮೂರ್ತಿ ಇದೆ, ಪಂಚಲಿಂಗನ ಮೂರ್ತಿ ಇದೆ.
ಪಂಚಲಿಂಗ.
ಫುಲ್ಲು ಡೌನಲ್ಲಿದೆ ಇದು ಕೂಡ.
ಒಟ್ಟು ಈ ಕಡೆ ಪಂಚಲಿಂಗ ಇರ್ತಕ್ಕಂಥದ್ದು, ಈ ಕಡೆಗೆ ಕರ್ನಾಟಕದ ಖಜುರಾಹೋ ಅಂತ ಕರಿತೀವಿ.
ಯಾವುದು?
ಇದು ಖಜುರಾಹೋ.
ಕರ್ನಾಟಕದ ಖಜುರಾಹೋ. ಓಕೆ.
ಆಲ್ರೆಡಿ ಗೂಗಲಲ್ಲಿ ಅಪ್ಲೋಡ್ ಇದೆ, ಅಪ್ಡೇಟ್ ಇದೆ.
ಇದು IAS ಎಕ್ಸಾಮ್ ಒಂದ್ಸಲ ಕ್ವಶನ್ ಆಗಿರ್ತಕ್ಕಂಥದ್ದು.
ನೀರು
ಯಾವುದು?
ಇದು IAS exam ಒಂದ್ಸಲ ಕ್ವಶನ್ ಆಗಿದೆ.
ಹಾಂ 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 ಹಾಂ
ಇಲ್ಲಿದೆಯಲ್ಲ, ಈ ಕಡೆ ಇದೆಯಲ್ಲ, ಇಲ್ಲಿ ಮಿಥುನ ಶಿಲ್ಪಗಳು ಹೊಂದಿರತಕ್ಕಂಥದ್ದು.
ಹೌದು, ಮಿಥುನ ಶಿಲ್ಪಿಗಳು ಹೊಂದಿರತಕ್ಕಂಥದ್ದು.
ಅಂದರೆ ದೇವನ ದೇವತೆಗಳ
ಓಕೆ. ಇಲ್ಲೆಲ್ಲ ಶಾಸನಗಳೆಲ್ಲ ಬರ್ತಿದಾರಲ್ಲ ನೋಡಿ, ಇಲ್ಲಿ ಕೆಲ ಶಾಸನಗಳು ಕೂಡ ಇದೆ.
ಹಾಂ,
ಅಲ್ಲೇನೋ ಮೂರ್ನಾಲ್ಕು ಬೋಲ್ಡ್
ಇನ್ನು
ಶಾಸನಗಳು.
ಬರ್ದಿರೋದ, ಕೆತ್ತಿರೋದು. ಓಕೆ.
ಅಲ್ಲಿ ಇಲ್ಲಿ ಸ್ವಲ್ಪ ಇದು ಮಾಡಿ, ಅಲ್ಲಿ ಮೇಲೆ ಒಂದು ರೌಂಡ್ ಹಿಂಗೆ ಹೋಗ್ಬಿಡಿ, ಹಂಗೆ
ಇಲ್ಲಿ ಬಿಡು, ಡಿಸೈನ್ ನೋಡು.
ಹಂಗೆ ಒಂದು ರೌಂಡ್ ಹೋಗ್ಬಿಡ್ರಿ.
ಇಲ್ಲದ ನೋಡು.
ಮತ್ತು ಇಲ್ಲಿ ಕೂಡ ಹಳೆ ಶಾಸನಗಳು ಕೂಡ ಇವೆ. ಈ ಶಾಸನಗಳು ಮತ್ತು ಕೆತ್ತನೆಯಿಂದ ಒಳಗೊಂಡಿದೆ. ಶಾಸನಗಳಲ್ಲಿ ಕೆಲ ಪ್ರಸಿದ್ಧಿ ಶಾಸನಗಳು ಇರ್ತವೆ. ಕೆಲ ಸಣ್ಣ ಸಣ್ಣ ದೇವಸ್ಥಾನಗಳಲ್ಲಿ ಕೆತ್ತನೆಗಳು ಕೂಡ ಕಾಣ್ತಾ ಇದೆ. ಅಂದರೆ ಈ ದೇವಸ್ಥಾನದ ಬಾಗಿಲುಗಳು ಮಾತ್ರ ತುಂಬ ಚಿಕ್ಕ ಚಿಕ್ಕದಾಗಿದೆ. ಕೆಲವೊಂದು ಕಡೆ ಎಲ್ಲ ಕಡೆಯಿಂದನೂ ಕಲ್ಲುಗಳಿಂದ ಒಳಗೊಂಡಿದೆ. ಎಲ್ಲ ಹಳೆ ಕಾಲದ ದೇವಸ್ಥಾನ.
ನೀನು ಫ್ರೆಂಡ್ ಅಂತ ನೋಡೋ, ಇನ್ಸ್ಟಾಗ್ರಾಮ್ನಾಗ ನೋಡೋರ.
ಏ thanks ಅಪ್ಪ. ಮತ್ತು ಇಲ್ಲಿಯ ಕೆಲ ಶಾಸನಗಳು ಕೂಡ ಇವೆ ನೋಡಿ, ಕೆಲ ಕೆತ್ತನೆಗಳು ಕೂಡ ಇದೆ. ಇದು ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಅವ್ರು ಬರ್ತಾ ಇದ್ದಾರೆ, ಅವ್ರನ್ನ ಕೇಳಬೇಕು. ಮೋಸ್ಟ್ಲಿ ಇದು ನಾಟ್ಯ ಅದು ಅನ್ಸುತ್ತೆ ಇದು. ಮತ್ತು ಇಲ್ಲಿಯ ವೆದರ್ ಮಾತ್ರ, ವಾತಾವರಣ ಮಾತ್ರ ಸಖತ್ತಾಗಿದೆ. ಎಷ್ಟು ಹೇಳಿದ್ರು ಸಾಲದು. ಮನ್ಸು ಏನಾದರೂ ಉಳ್ಕೊಳ್ಳಿಕ್ಕೆ ಜಾಗ ಕೊಟ್ಟರೆ ಇವತ್ತು ರಾತ್ರಿ ಇಲ್ಲೇ ಉಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ಮರ.
ಸಾಕು ಸಾಕು ಬಿಡ್ರಿ, ಕ್ಯಾಮ್ರಾ ಸಾಕು.
ಇಲ್ಲಿ ಕೆಲ ಇತಿಹಾಸಗಳ ಮತ್ತು ಸುಮಾರು ಹಳೆಯ ಕಾಲದ ದೇವಸ್ಥಾನಗಳು. ಇದು ಮೋಸ್ಟ್ಲಿ ವಿಶ್ರಾಂತಿಗೋಸ್ಕರ ಮಾಡಿರ್ಬೋದು ಅನಿಸುತ್ತೆ. ಇದು ಕೆಲ ವಿಶ್ರಾಂತಿಗೋಸ್ಕರ ಮಾಡಿರೋದು ಅನ್ಸುತ್ತೆ ಇದು. ದೂರದಿಂದ ಬಂದಿರೋರಿಗೆ ಆ ಥರ ಸ್ವಲ್ಪ ಹೊತ್ತು ಕೂರ್ಲಿಕ್ಕೆ. ಮತ್ತು ಇಲ್ಲೊಂದು ಏನು ಅಂತ ಹೇಳಿದ್ರೆ ಬೆಕ್ಕುಗಳು ಕಂಡು ಬಂದವು. ಸುಮಾರು ಒಂದು 6-7 ಬೆಕ್ಕುಗಳು ಸಾಕಿದ್ದಾರೆ ಇಲ್ಲಿ. ಬರೀ ಮೂರೇ ಮೂರು ಬೆಕ್ಕುಗಳಿವೆ.
ಕೊಡ್ಕತ್ತಾರೆ.
ಮತ್ತು ಈ ದೇವಾಲಯದಲ್ಲಿ ಇನ್ನೊಂದು ಚಿಕ್ಕ ದೇವಾಲಯವಿದೆ. ಅದ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ದೇವಾಲಯಕ್ಕೂ ಮತ್ತು ಹಂಪಿಯಲ್ಲಿರುವ ದೇವಾಲಯಕ್ಕೂ ಒಂದು ಸಂಬಂಧವಿದೆ ಅಂತೆ. ಉಗ್ರ ನರಸಿಂಹನ ಸಂಬಂಧವಿದೆ ಅಂತೆ. ಬಟ್ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಯಾರಿಗೂ ಕೊಡಲ್ಲ ಅಂತ ಹೇಳ್ತಾ ಇದ್ರು. ಲೈಕ್ ಇದು ವಿಡಿಯೋನು ಕೂಡ ಮಾಡಬಾರ್ದಂತೆ. ಸೊ ರಿಸ್ಟ್ರಿಕ್ಷನ್ಸ್ ಇದೆ, ವಿಡಿಯೋ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲೂ ಕೊಟ್ಟಿಲ್ಲ, ಎಲ್ಲೂ ಕೊಡೋದು ಇಲ್ಲಂತೆ. ಸೊ ನಾನು ಇದ್ರ ಬಗ್ಗೆ ಅಷ್ಟು ಹೇಳಬೇಡ ಅಂತಲೂ ಕೂಡ ಹೇಳಿದ್ದಾರೆ. ಬಟ್ ನನಗೆ ಹೇಳಿದ್ದಾರೆ ಈ ಥರ ಅಂತ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮತ್ತೊಮ್ಮೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.